Preview, preview.
Honnali ಪಟ್ಟಣದಲ್ಲಿ ನಡೆದ ಮನೆ ಕಳ್ಳತನ ಪ್ರಕರಣದಲ್ಲಿ ಆರೋಪಿ ಶಿವರಾಜ್ ಪಿಎಸ್ ಮೂವತ್ತೈದು ವರ್ಷ, ಚುರ್ಚುಗುಂಡಿ ಗ್ರಾಮ, ಶಿವಮೊಗ್ಗ ಅವರನ್ನು ಹೊನ್ನಾಳಿ ಪೊಲೀಸರು ಬಂಧಿಸಿ ಐದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಮೌಲ್ಯದ ನೂರ ಒಂಬತ್ತು ಗ್ರಾಂ ಬಂಗಾರದ ಆಭರಣಗಳು ಮತ್ತು ಬೆಳ್ಳಿಯ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮನೆಗೆ ಹಂಚು ತೆಗೆದು ಒಳ ಪ್ರವೇಶಿಸಿದ್ದ ಕಳ್ಳರು ಐದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಮೌಲ್ಯದ ಆಭರಣಗಳನ್ನು ಕದ್ದಿದ್ದರು. ಈ ಪ್ರಕರಣವನ್ನ ಪತ್ತೆ ಹಚ್ಚಲು ದಾವಣಗೆರೆ ಜಿಲ್ಲಾ ಪೊಲೀಸ್ ಅಧೀಕ್ಷಕಿ ಉಮಾ ಪ್ರಶಾಂತ್ ಐಪಿಎಸ್ ಅವರ ಮಾರ್ಗದರ್ಶನದಲ್ಲಿ ವಿಶೇಷ ತಂಡ ಕಾರ್ಯನಿರ್ವಹಿಸಿತು. ಆರೋಪಿ ಶಿವರಾಜ್ ವಿರುದ್ಧ ಈಗಾಗಲೇ ಶಿಕಾರಿಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎರಡು ಕಳ್ಳತನ ಪ್ರಕರಣಗಳು ದಾಖಲಾಗಿವೆ. ಹೊನ್ನಾಳಿ ಪೊಲೀಸರ ಕಾರ್ಯವನ್ನು ಜಿಲ್ಲಾ ಪೊಲೀಸ್ ಅಧೀಕ್ಷಕರವರು ಪ್ರಶಂಸಿಸಿದ್ದಾರೆ.
ಈಗ ನೀವು ಕೂಡ ಹೇಳ್ತೀರಿ ಒನ್ ಜೀರೋ ಏಟ್. ಇದಕ್ಕೆ ನಾವು ಫಸ್ಟ್ ಏನು ಮಾಡಬೇಕು, ನಾವು ಕೂಡ ಈಗ ಮಾಡ್ತಾ ಇದ್ದೀವಿ. ನಾವು ಫಸ್ಟ್ ಈ ಒನ್ ಒನ್ ಟೂ ಅಂತ ಆ ಎಮರ್ಜೆನ್ಸಿ ಹೆಲ್ಪ್ಲೈನ್ ಹಾಟ್ಲೈನ್ ನಂಬರ್ದು ಸಾಕಷ್ಟು ಆದಷ್ಟು ಆ, ಪ್ರಚಾರನ ಕೊಡಬೇಕು ಎಲ್ಲ ಜನರಿಗೆ. ನಾವು ಪೊಲೀಸರದ್ದು ಕೂಡ ಕೆಲಸ ಇದೆ, ನಿಮ್ಮ ಮೀಡಿಯಾವ್ರದ್ದು ಕೂಡ ಅದರಲ್ಲಿ ಸಹಕಾರ ಇರಬೇಕು. ಒನ್ ಒನ್ ಟೂ ಏನ ಏನು ಅನಾಹುತ ಆದರೆ, ಏನೋ ಎಮರ್ಜೆನ್ಸಿ ಇದ್ದರೆ, ಏನು ಕ್ರೈಮ್ ಆದರೆ ಕೂಡ ಫಸ್ಟ್ ಅವ್ರಿಗೆ ಏನು ಮಾಡಬೇಕಂತ ಒನ್ ಒನ್ ಟೂಗೆ ಫೋನ್ ಮಾಡಿ ಅವ್ರು ಇದ್ರ ಬಗ್ಗೆ ತಿಳಿಸ್ಬೇಕು. ಅದೊಂದು ಪ್ರಚಾರ ಹೋಗಬೇಕು. ಅದ್ರ ಜೊತೆಗೆ ಈಗ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಒನ್ ಒನ್ ಟೂ ಗಾಡಿಗಳು ಎಷ್ಟಿದೆ, ಎಷ್ಟು ಬೇಕು ಅಂತ ಎಲ್ಲ ಚರ್ಚೆಗಳು ನಡೀತಾ ಇದೆ. ಎಲ್ಲಿ ಆ, ಹೆಚ್ಚಿನ ಗಾಡಿಗಳು ಬೇಕಾಗ ಆಗುತ್ತೆ ಬೇಕಾಗುತ್ತೆ ಬೇಕಾಗಿದೆ ಅದವರು ನಮ್ಮ ಹಿರಿಯ ಅಧಿಕಾರಿಗಳು ಪರಿಶೀಲನೆ ಮಾಡಿ ಆ, ಅದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಸರ್, ಈ ಹೊರಗಡೆಯಿಂದ ಹೊರಗಡೆಯಿಂದ ತುಂಬ ಜನ ವ್ಯಾಪಾರಿಗಳು ಬರ್ತಿದ್ದಾರೆ ಸರ್.
Sir one one
ಅವ್ರು ಯಾವಾಗ ಬರ್ತಾರೆ, ಎಲ್ಲಿಂದ ಬರ್ತಾರೆ ಮಾಹಿತಿ ಇರಲ್ಲ ಸರ್. ಈಗ ಹೊನ್ನಾಳಿ ಟೌನ್ ಸಂಬಂಧಪಟ್ಟರೆ ಪುರಸಭೆ ಇದೆ ಸರ್, ಹಳ್ಳಿ ಅಂದರೆ ಪಂಚಾಯತಿ ಇದೆ. ಎಲ್ಲರೂ ನೀವು ಒಂದು ಸಮನ್ವಯತೆಯಿಂದ ಯಾವುದೇ ಹೊಸ ವ್ಯಾಪಾರ ಮಾಡಕ್ಕೆ ಬಂದರು ಅದೊಂದು ಪರ್ಮಿಷನ್ ತಗೊಂಡು ವ್ಯಾಪಾರ ಮಾಡೋಕ್ಕೆ ಅನುಮತಿ ಕೊಟ್ಟರೆ ಅವಾಗ ಎಲ್ಲಿಂದ ಬರ್ತಾರೆ, ಕಳ್ತನ ಏನು, ಅವ್ರ ಆಧಾರ್ ಕಾರ್ಡ್ ಏನು, ಅವ್ರ ಹಿನ್ನೆಲೆ ಏನು ಪೂರ್ತಿ ಅಬ್ಸರ್ವ್ ಮಾಡಿದರೆ ಈ ಇದೆಲ್ಲ ಸರ್ಕಸ್ಸಿಗೆ ಒಂದು ಅಂತ್ಯ ಆದಂಗೆ ಆಗುತ್ತೆ.
ಫುಲ್ ಡೀಟೇಲ್. ಅದಕ್ಕೆ ನಮ್ಮ ಬೀಚ್ ಸಿಬ್ಬಂದಿಗಳು, ಅದು ನೀವು ತಾವು ಹೇಳ್ತಾ ನೀವು ಹೇಳ್ತಾ ಇರೋದು ಸರಿ ಇದೆ. ಅದಕ್ಕೆ ನಮ್ಮ ಬೀಚ್ ಸಿಬ್ಬಂದಿಗಳು ಕೂಡ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅವರು ಬೀಟ್ ಮಾಡಕ್ಕೆ ಹೋಗುವಾಗ ಅಲ್ಲಿ ಯಾವ ಊರುಗಳಲ್ಲಿ ಅಥವಾ ಹಳ್ಳಿಗಳಲ್ಲಿ ಈ ಥರ ಇವೆಲ್ಲ ಪರಿಶೀಲನೆ ಮಾಡಿ ಅಂತ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
sir one one two ಈಗ ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ವಾಕಿಂಗ್ ಹೋಗ್ತಾರೆ ಮಹಿಳೆಯರು ಸುಮಾರು ಈ ನಮ್ಮ ಸುಂಕದಕಟ್ಟೆ ಮಾರ್ಗ ಮತ್ತು ಮಾರಿಕೊಪ್ಪ ಮಾರ್ಗ. ಈ ಭಾಗದಲ್ಲಿ ಒಂದು ಐದು ಗಂಟೆ ಐದೂವರೆಯಿಂದ ಒಂದು ಎಂಟು ಗಂಟೆ ತನಕ ಒಂದು ಎರಡು ಟ್ರಿಪ್ ಓಡಾಡಿದ್ರೆ ಒಂಚೂರು ಈ ಚೈನ್ ಸ್ನ್ಯಾಚಿಂಗು ಇವೆಲ್ಲ ಏನಾದ್ರು ನಿಲ್ಬೋದೇನೋ ಅನ್ನೋದು ಒಂದು ಇದು. ಯಾಕೆಂದ್ರೆ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಆದರೂ ಒನ್ ಒನ್ ಟೂ ಬರೋದೇ ಇಲ್ಲ.
ನಿಮ್ಮ ಸಜೆಷನ್ ತಗೋತೀನಿ. ಈಗ ಒನ್ ಒನ್ ಟೂಗೆ ನಾವು ಆ, ಹೇಗೆ ಮಾಡಿದ್ದೀವಿ ಅಂದರೆ, ಈ ರಾತ್ರಿ ವೇಳೆ ಮತ್ತು ಅರ್ಲಿ ಮಾರ್ನಿಂಗ್ ವೇಳೆಗೆ ಪ್ರತಿ ಒಂದು ಗಂಟೆ ಪ್ರತಿ ಗಂಟೆ ಅವರು ಲೊಕೇಶನ್ ಚೇಂಜ್ ಮಾಡಬೇಕು. ಒಂದು ಲೊಕೇಶನಿಂದ ಬೇರೆ ಲೊಕೇಶನ್ವರೆಗೆ ಟಾಪ್ ಲೈಟ್ ಹಾಕ್ಕೊಂಡು ಅವರು ರೌಂಡ್ಸ್ ಮಾಡಬೇಕಂತ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಇದೆ. ಎಲ್ಲಿ ಕ್ರೈಮ್ ಆಗೋದೆಲ್ಲಿ ನೀವು ತಾವು ನೀವು ಹೇಳಿದಂಗೆ ಅದು ಬೇಗ ಪತ್ತೆ ಮಾಡೋಕ್ಕೆ ಅನುಕೂಲ ಆಗಿದೆ. ಒಂದು ಆ, ಅನುಮಾನಾಸ್ಪದ ಬೈಕ್ ಅವರು ಪೊಲೀಸವ್ರದ್ದು ಗಮನದಲ್ಲಿ ತಂದಿದ್ದಾರೆ ಒಬ್ಬರು ವ್ಯಕ್ತಿ, ಒಬ್ಬರು ಸಾರ್ವಜನಿಕರು. ಆ ಕ್ಲೂ ಬೇಸಿಸ್ ಮಾಡಿಕೊಂಡು ನಾವು ಒಬ್ಬರು ಕೆಲವು ಕಳ ಕಳ್ಳರೇ ಹಿಡಿದಿದ್ದೀವಿ ಮತ್ತು ಆ, ಆರೋಪಿ ಕೂಡ ಪತ್ತೆ ಆಗಿದೆ. ಅದಕ್ಕೆ ಸಾರ್ವಜನಿಕರು ಈಗ ಎಲ್ಲ ಬೀ ಎಲ್ಲ ಊರ್ದು ಒಂದು ವಾಟ್ಸಪ್ ಗ್ರೂಪ್ ಇದೆ. ಆ ಬೀಟ್ದು ಸಿಬ್ಬಂದಿಗಳಲ್ಲಿ ಬರ್ತಾ ಇದ್ದಾರೆ ಗಸ್ತು ಮಾಡೋಕ್ಕೆ. ಅವರಿಗೆ ನಾವು ನಿಮ್ಮ ಅವರು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿದಾಗ ನೀವು ಕೂಡ ಅದರಲ್ಲಿ ಭಾಗವಹಿಸಬೇಕು, ಅದರಲ್ಲಿ ಮೆಂಬರ್ ಆಗಬೇಕು. ಏನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಇದ್ದರೆ ನೀವು ಅದು ಆ ಗ್ರೂಪಲ್ಲಿ ಶೇರ್ ಮಾಡ್ಬೋದು, ಶೇರ್ ಮಾಡಬೇಕು. ಆಗ ನಮ್ಮ ಪೊಲೀಸರು ಅದರಲ್ಲಿ ಏನಾದರೂ ಏನು ಕಾನೂನು ಕ್ರಮ ಕೈಗೊಳ್ಬೋದು, ಅದರಲ್ಲಿ ನಾವು ಸಾಕಷ್ಟು ಬೇಗ ಕೈಗೊಳ್ಬೋದು.